Krantiveera Sangolli Rayanna ನ ಜನ್ಮಭೂಮಿ. ನಮಸ್ಕಾರ ಸ್ನೇಹಿತರೆ, Kannada Village Family Vlogs ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾವಿವತ್ತು ಸಂಗೊಳ್ಳಿಯಲ್ಲಿ ಇರುವಂತಹ ಸಂಗೊಳ್ಳಿ ರಾಯಣ್ಣನ ಶೌರ್ಯ ಭೂಮಿಗೆ ಬಂದಿದ್ದೇವೆ. ನೀವಿಲ್ಲಿ ನೋಡ್ತಾ ಇರಬಹುದು. ರಾಯಣ್ಣನ ಹುಟ್ಟಿನಿಂದ ಹಿಡಿದು ವೀರ ಮರಣ ಹೊಂದುವ ತನಕ ಪ್ರತಿಯೊಂದು ಸನ್ನಿವೇಶಗಳನ್ನು ಮೂರ್ತಿಗಳ ನಿರ್ಮಿಸಿ ಪ್ರವಾಸಿಗರಿಗೆ ತೋರಿಸುವ ಪ್ರಯತ್ನ ಮಾಡಿರುವುದು ಅದ್ಭುತ ಎಂದು ಹೇಳುತ್ತೇನೆ. ನಾನು ಕೂಡ ಪ್ರತಿಯೊಂದು ಸನ್ನಿವೇಶಗಳ ವಿವರಣೆಯನ್ನು ಈ ವಿಡಿಯೋದಲ್ಲಿ ಹೇಳುತ್ತಾ ಈ ಶೌರ್ಯ ಭೂಮಿಯನ್ನು ನಿಮಗೆ ತೋರಿಸುವ ಪ್ರಯತ್ನ ಮಾಡುತ್ತೇನೆ. ಹಾಗೆ ವಿಡಿಯೋ ಇಷ್ಟವಾದರೆ ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ ಎಂದು ಹೇಳುತ್ತಾ ಈ ವಿಡಿಯೋದಲ್ಲಿ ನಮ್ಮ ಕನ್ನಡ ಭೂಮಿಯ ವೀರ ಮರಣ ಹೊಂದಿದಂತಹ ಸಂಗೊಳ್ಳಿ ರಾಯಣ್ಣನ ಈ ಶೌರ್ಯ ಭೂಮಿ ಅಂದ್ರೆ ರಾಕ್ ಗಾರ್ಡನ್ ಇತರ ಪ್ರತಿಯೊಂದು ಮೂರ್ತಿಗಳ ವಿವರಣೆಯನ್ನು ನಾನು ಕೊಡಲು ಪ್ರಯತ್ನ ಮಾಡುತ್ತೇನೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಪ್ರತಿಯೊಂದು ಮೂರ್ತಿಗಳನ್ನು ನಾನು ನಿಮಗೆ ತೋರಿಸುತ್ತಾ ಹೋಗುತ್ತೇನೆ. ಮತ್ತೊಮ್ಮೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ.
ನಿನಗ ಹತ್ತಸ್ತಾನೆ, ಈಚೆ ಕಡೆ ಬಾ ಪಟ್ನ. ಇಲ್ಲಿ ಬಾ, ಇಲ್ಲ ಇಲ್ಲಿ ಆಚೆ ಕಡೆ ಮೇಲ.
ನಿಲ್ರಿ, ಫೋಟೋ ಹೊಡಿತಾನೆ.
ಹಾ, ಹೊಡಿ. ಹಾ, ಇಲ್ಲಿ ಕುಂಡ್ರಿಸ್ಕೊ. ಹಾ, ಹೊಡಿ. ಆಚೆ ಕಡೆ ಒಬ್ರು ಅವ್ರಲ್ಲಿ ಅಲ್ಲಿ ಅಲ್ಲಿ ಹಚ್ಕೊಂಡ. ಹ್ಮ್. ಹಾ, ಹಚ್ಚೋಟೆ. ಹತ್ತ ಹತ್ತ, ಕಾಲ್ ಹಾಕಲ್ಲ. ಹಾ ಹಾ, ಹತ್ತ. ಹಾ, ಅದಂತ ಹೊಡಿ. ಹೊಲೆ ಹತ್ ಬಾ, ಹತ್ ಕುಂಡ್ರ ಬಾ, ಅಂಜ ಬರೋಣ ಅದನ ಇಲ್ಲ.
ಸಣ್ಣ ಐತದ.
ಏ, ಇದ್ರಾಗ ಹತ್ ಬರೋಣ ಅದನ್ನ ಬಾ ಇಲ್ಲ ಬಾ, ಹತ್ತಂತವ ಅಲ್ಲಿ ಅವ್ರ ಈ ತರ ಗಪ್ರ ಗಪ್ರ ಹತ್ತು ನೀ ಇಲ್ಲ ನೀವು ಹತ್ತ ಗಪ್ರ ಅಂಜ ಬೇಡ.
ಸಣ್ಣ ಐತದ.
ನಾ ಇರ್ತೇನೆ. ವಿಡಿಯೋ ಮಾಡ. ಬಾ ಬಾ, ನಾ ಇರ್ದೇನ್ಲ. ಮೇಲೆ ದಾಳಿ ಅಂದ್ರ ಸೇನಾ ಮೇಲೆ ದಾಳಿ ಮಾಡ್ಯಾರ ಇವ್ರ ಬ್ರಿಟಿಷರ. ಅಲ್ಲೇ ನಮ್ಮ ಸಂಗೊಳ್ಳಿ ರಾಯಣ್ಣದ ಕಿತ್ತೂರು ಸೈನಿಕರದಾರ ನೋಡಿ ಇಲ್ಲೇ.
ನೋಡ್ತಾ ಇರ್ಬೋದು. ಈಗ ಅದ್ರ ಸಂಬಂಧ ಸ್ವಲ್ಪ ಇದನ್ ಮಾಡ್ಯಾರ ಅಷ್ಟೇ ಅದನ್ನ ಇಲ್ಲಿ.
ಆ ಸಂಪಾವ್ ಕಚೇರಿ ಮುತ್ತಿಗೆ ಹಾಕಿದ್ದ.
ಇಲ್ಲಿ ಸಂಪಗಾಂವ್ ಹಮಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿರುವಂತಹ ದೃಶ್ಯ ಅದ.
ಬೆಂಕಿ ಹಚ್ತಾರಲ್ಲ.
ಅದ ಹಮಲ್ದಾರ್ ಕಚೇರಿಗೆ ಸಂಪಾವಿ. ಸಂಗೊಳ್ಳಿ ರಾಯಣ್ಣ ಮತ್ತು ಸಹಚರರು ಬ್ರಿಟಿಷರ ಸರ್ಕಾರದ ಮೇಲೆ ಅದ್ದೂರಿ ವಿಜಯ ಸಾಧಿಸಿ ಹುಟ್ಟೂರಿಗೆ ಆಗಮಿಸಿದರು. ಅವಾಗ ಅವರಿಗೆ ಕಂಬು ಕಹಳೆ ನಗಾರಿ ಬಾರಿಸುತ್ತಾ ಅದ್ದೂರಿಯಾಗಿ ಸ್ವಾಗತ ಮಾಡುತ್ತಿರುವಂತಹ ದೃಶ್ಯ ಇದು. ಸ್ವಾಗತ ಮಾಡುತ್ತಿರುವಂತಹ ದೃಶ್ಯ ಇದು. ಸಂಗೊಳ್ಳಿ ರಾಯಣ್ಣ ವಿಜಯದಲ್ಲಿ ಜಯ ಸಾಧಿಸಿದ ಬೆಳಕ. ಪತ್ರ ಸಂಚಾರಕ್ಕೆ ನಿರ್ಬಂಧ ವಿಧಿಸುತ್ತಿರುವಂತಹ ಸನ್ನಿವೇಶ ನೋಡಿ ಫ್ರೆಂಡ್ಸ್. ಪತ್ರ ಸಂಚಾರಕ್ಕೆ ನಿರ್ಬಂಧ ಅಂತ. ಕರೆ ಕರೆನ ನಾವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಗಲಕಾಯಿ ಎಲ್ಲ ಇಟ್ಟಾರ ನೋಡಿ ಇಲ್ಲಿ. ತಗೊಂಡ್ಬರ್ತಾರ ನಾವ್ ಕಸ ಈ ಕಡೆ ನೋಡ್ರ ಹೋಗ್ರೆ. ಇಲ್ಲಿ ಇಲ್ಲ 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 ಈ ಕಡೆ ಐತ್ ನೋಡ್ರಿ, ಬೈತಾರ ಇಲ್ಲಿ.
ಹೋಗ್ಬೇಡ.
ಅಟನಲ್ಲ. ಹಾ ಹಾ ಬಾ ಬಾ ಮಾತಾಡ್ರಲ್ಲ ಮತ್ತ. ಹಾಯ್ ಹಲೋ ಫ್ರೆಂಡ್ಸ್ ಅಂದ್ರೆ
ಹಾಯ್ ಹಾಯ್
ನೋಡಿ ಎಲ್ಲ ನಾವು ಫ್ಯಾಮಿಲಿ ಜೊತೆ ಇಲ್ಲಿ ರಾಕ್ ಕಾಣಕ್ ಬಂದ್ವಿ ಸಂಗೊಳ್ಳಿ ರಾಯಣ್ಣ. ಇದೇನು ತೋರ್ಸ್ಯಾರಲ್ಲ ಇಲ್ಲಿ?
ಅಲ್ಲಿ ಮಕ್ಕೊಂಡ ಕರಿ ಕರಿ ಹೋಗ್ತದ.
ಏ
ಕರಿ ಮಕ್ಕೊಂದಾರ.
ಹಾ
ಏ ಇಲ್ಲ, ಇವನ ಮಾಡಿದ್ದ ಅವ್ರನ್ನ, ಇವನ್ನ ಇದು ಯಾರು ಕರ್ಕೊಂಡ್ ಬಂದಾನ.
ಬೇರೆ ಹೋಗಂಬ ಕೊಡ ಏನಾರ ತಿನ್ನಾಕ. ನೋಡಿ ಫ್ರೆಂಡ್ಸ್, ಇಲ್ಲೇನೋ ಒಂದು ಏನು ತೋರ್ಸ್ಯಾರಲ್ಲ ಇಲ್ಲಿ ನೋಡಿ ಫ್ರೆಂಡ್ಸ್. ಇದು ಭರಮಪ್ಪನ ಬಲಿದಾನ ಅಂತ ನೋಡ್ರಿ ಇಲ್ಲಿ. ಅಂದ್ರ ಭರಮಪ್ಪನವ್ರನ್ನ ಕೊಲೆ ಮಾಡಿರುವಂತಹ ದೃಶ್ಯ ಇದು ಇಲ್ಲಿ ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಚೆನ್ನಮ್ಮ ಅವ್ರನ್ನ ಜೈಲಿನಲ್ಲಿ ಇಟ್ಟಾಗ ಸಂಗೊಳ್ಳಿ ರಾಯಣ್ಣ ಅವರು ಜಂಗಮ ವೇಷದಲ್ಲಿ ಬಂದು ಭೇಟಿಯಾಗುತ್ತಿರುವಂತಹ ದೃಶ್ಯ ಇದು.
ವೀರ ಪ್ರತಿಜ್ಞೆ.
ಚೆನ್ನಮ್ಮನ ಸಮಾಧಿ ಮುಂದೆ ರಾಯಣ್ಣ ಅವರು ಪ್ರತಿಜ್ಞೆ ಮಾಡುತ್ತಿರುವಂತಹ ಸನ್ನಿವೇಶ ನೋಡಿ ಫ್ರೆಂಡ್ಸ್, ಇದು ನಿಮಗೆ ತೋರಿಸ್ತಾ ಇದ್ದೇನೆ. ಪ್ರತಿಜ್ಞೆ ಮಾಡುತ್ತಿರುವಂತಹ ಸನ್ನಿವೇಶ ರಾಯಣ್ಣ ಚೆನ್ನಮ್ಮನ ಸಮಾಧಿ ಮುಂದೆ. ದಟ್ಟ ಕಾಡಿನ ಮಧ್ಯದಲ್ಲಿರುವ ಗುಹೆ ಒಂದರಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗಡಿಗಳು ಹೋರಾಟದ ರೂಪುರೇಷೆಗಳನ್ನು ನಡೆಸುತ್ತಿರುವಂತಹ ಗುಹೆ ನೋಡ್ರಿ ಫ್ರೆಂಡ್ಸ್, ಇದ ಗುಹೆ ಮಾಡ್ಯಾರ ಇಲ್ಲಿ ನೋಡ್ತಾ ಇರ್ಬೋದು. ನಾನು ಈಗ ಗುಹೆ ಒಳಗೆ ಹೋಗ್ತಾ ಇದ್ದೇನೆ, ನೋಡ್ತಾ ಇರ್ಬೋದು. ಸೂಪರ್ ಮಾಡ್ಯಾರಪ್ಪ ಗುಹೆ ನೋಡ್ರಿ ಫ್ರೆಂಡ್ಸ್, ಗುಹೆ.
ಸೇಮ್ ಗುಹೆ ಒಳಗೆ ಹೊಕ್ಕಂಗ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಗುಹೆ ಒಳಗೆ ಸಂಗೊಳ್ಳಿ ರಾಯಣ್ಣ ಅವರು ಯುದ್ಧದ ರೂಪುರೇಷೆಗಳನ್ನು ಸಮಾಲೋಚನೆ ಮಾಡುತ್ತಿರುವುದು ಸಂಗಡಿಗರ ಜೊತೆ ಕೂಡಿ ಕಸ ಯುದ್ಧದ ತರಬೇತಿಯನ್ನು ಸಹ ಪಡೆಯುತ್ತಿರುವುದು. ಅಂದ್ರೆ ಒಂದು ಕಾಡಿನ ಮಧ್ಯದೊಳಗೆ ಯುದ್ಧದ ತರಬೇತಿಯನ್ನು ಪಡೆಯುತ್ತಿರುವಂತಹ ಸನ್ನಿವೇಶ ನೋಡಿ ಇದು ನೋಡ್ತಾ ಇರ್ಬೋದು. ಇದು ಕಾಡಿನ ಮಧ್ಯದಲ್ಲಿರುವಂತಹ ಗುಹೆ ಅದು. ಮಸ್ತ್ ಮಾಡ್ಯಾರ ಗುಹೆ. ಬರತ್ತಾರ? ಹಾ ನಡಿ. ಯುದ್ಧಕ್ಕೆ ಸಂಬಂಧಪಟ್ಟಂತಹ, ಯುದ್ಧಕ್ಕೆ ಬೇಕಾಗಿರುವಂತಹ ಆಯುಧಗಳನ್ನು ತಯಾರು ಮಾಡುತ್ತಿರುವಂತಹ ಸನ್ನಿವೇಶ ಇದು. ಯುದ್ಧಕ್ಕೆ ಬೇಕಾಗಿರುವಂತಹ ಸನ್ನಿವೇಶಗಳನ್ನು ತಯಾರು ಮಾಡುತ್ತಿರುವಂತಹ ನೋಡಿ ಫ್ರೆಂಡ್ಸ್, ಇದು ಕಂದಾಯ ನಿರಾಕರಣೆಗೆ ಸಂಗೊಳ್ಳಿ ರಾಯಣ್ಣ ವಿರೋಧ ವ್ಯಕ್ತಪಡಿಸುತ್ತಿರುವಂತಹ ಸನ್ನಿವೇಶ. ಸಂಗೊಳ್ಳಿ ರಾಯಣ್ಣ ಕುಲಕರ್ಣಿ ಬಾಳಪ್ಪನ ಮೇಲೆ ಹಲ್ಲೆ ಮಾಡುತ್ತಿರುವಂತಹ ಸನ್ನಿವೇಶ ಇದು ನೋಡಬಹುದು. ಸಂಪಗಾಂವ್ ಕಚೇರಿಯಲ್ಲಿ ರಾಯಣ್ಣನ ಬಂಧನದ ಸಂಚು. ಐಸ್ ಕ್ರೀಮ್ ಐಸ್ ಕ್ರೀಮ್ ಅಲ್ರಿ, ಕಾದ ಕೊಂಡ್ ಕೊಡ್ರಿ.
12 ರೂಪಾಯಿದು, 12 ರೂಪಾಯಿದು ಕೊಡಾಕ ಎಷ್ಟೊಂದು ಏಳೆಂಟು.
ಐಸ್ ಕ್ರೀಮ್ ಇಟ್ಟಾರ ನೋಡಿ ಇಲ್ಲಿ, ಐಸ್ ಕ್ರೀಮ್ ತಿನ್ನತ್ತಾರ್ರಿ ಎಲ್ಲಾರು ನೋಡಬಹುದು. ನೀ ಏನ್ ತಗೊಳ್ಳ ಬಾ ಹೋಗ್ಬರ್ರಿ.
ಸ್ವಾತಂತ್ರ್ಯ ಪೂರ್ವದಲ್ಲಿ ಗ್ರಾಮಗಳ ಜನಜೀವನ ಹೇಗಿತ್ತು ನೋಡಿ ಫ್ರೆಂಡ್ಸ್. ಪ್ರತಿಯೊಂದು ಶಿಲ್ಪಗಳನ್ನು ನೋಡುತ್ತಿದ್ದರೆ ನಾವೇ ಒಂದು ಕ್ಷಣ ಮೈ ಮರೆತು ಬಿಡುವಷ್ಟು ಅದ್ಭುತವಾಗಿ ಶಿಲ್ಪಗಳಿಗೆ ಜೀವ ತುಂಬಿದ್ದಾರೆ ನೋಡಿ. ಮತ್ತು ಮನೆಯ ಅಂಗಳದಲ್ಲಿ ಆಡು, ಕುರಿ, ಹಸುಗಳನ್ನು ಸಾಕಿರುವುದನ್ನು ಕಾಣಬಹುದು. ಇನ್ನೂ ಇಂತಹ ಹಲವಾರು ದೃಶ್ಯಗಳನ್ನು ನೋಡಲು ಸಿಗುತ್ತವೆ. ಬನ್ನಿ ಮುಂದಕ್ಕೆ ನೋಡುತ್ತಾ ಹೋಗೋಣ, ಇನ್ನೂ ಸಾಕಷ್ಟು ನೋಡುವುದಿದೆ. ಹಾಗೆ ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆಯನ್ನು ಸಾರುವಂತ ಹಲವಾರು ಸನ್ನಿವೇಶಗಳನ್ನು ಕಾಣಲು ಸಿಗುತ್ತವೆ ಎಂದು ಹೇಳಬಹುದು. ಹಾಗೆ ಈಗ ಮುಂದಕ್ಕೆ ಮತ್ತೊಂದು ದೃಶ್ಯಗಳನ್ನ ನಿಮಗೆ ತೋರಿಸ್ತೇನೆ, ನೋಡ್ತಾ ಇರಬಹುದು ಇಲ್ಲಿಗ.
ನೋಡ್ತಾ ಇರ್ಬೋದು, ನಾವು ಊಟ ತಗೊಂಡ್ ಬಂದಿದ್ದೀವಿ ಇಲ್ಲೇ ಈಗ.
ಅದಾನ.
ಹಿಂಗಾಗಿ ಯಾವ್ದ ಏನ
ಕುಂದ್ರಿ.
ನೀರ ಅದ?
ನೀರ್ ತರಾಕ್ ಹೋಗ್ಯಾನ.
ಯಾರ
ಗುಂಡು ತರಾಕ್ ಹೋಗ್ಯಾನ.
ಫೋನ್ ಹಚ್ಚಾರ ನೋಡಿ ಯಾರ.
ಗುಂಡು ಕುಂದ್ರಿ.
ನೋಡ್ತಾ ಇರ್ಬೋದು, ಊಟ ಕಟ್ಕೊಂಡ್ ಬಂದ್ವಿ. ಹಿಂಗಾಗಿ ನಾವು ಊಟ ಮಾಡ್ತೀವಿ.
ನೀರ್ ಕುಂದ್ರಲ್ಲೇ.
ನಿರಾಕರಣೆ ಮಾಡಿರ್ತಾಳೆ ಆಕೆ. ಅದಕ್ಕೋಸ್ಕರ ನಿರಾಕರಣೆ ಮಾಡಿದಕ್ಕೆ ಅವಾಗ ಕುಲಕರ್ಣಿ ಬಳಪೆ ಮಾಡ್ತಾಳು. ಅದ್ರ ಮೇಲೆ ಇದನ್ನ ಅವಳ ಭುಜದ ಮೇಲೆ ಸುಂಕದ ಕಟ್ಟೆ ಹೊರಿಸ್ಕಾಸ್ ಶಿಕ್ಷೆ ಕೊಡತಾನ. ನೋಡ್ತಾ ಇರಬಹುದು, ಇಲ್ಲಿ ಅದೊಂದು ಬರ್ದಿದ್ದ ಐತ್ ನೋಡಿ ಇಲ್ಲ. ಜೈಲಿನಿಂದ ಪಾರಾಗುತ್ತಿರುವ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ನೋಡಿರಿ. ಅಂದ್ರೆ ಜೈಲಿನಿಂದ ಪಾರಾಗುತ್ತಿರುವಂತಹ ಸನ್ನಿವೇಶ ಇದು. ನೋಡ್ತಾ ಇರ್ಬೋದು, ಇಲ್ಲಿ ಸಂಗೊಳ್ಳಿ ರಾಯಣ್ಣ, ಇಲ್ಲಿ ಪೊಲೀಸರು ಬೆನ್ನ ಹತ್ಯಾರು, ನೋಡ್ತಾ ಇರ್ಬೋದು. ಹಾ, ಆಯ್ತು, ಬರ್ರಿ ಹ್ಞೂನ್ರಿ. ಎಲ್ಲಾರ? ಹಾ, ಪಜ್ಜ ಎಲ್ಲ ತೊಂಬ ಬಿಡ. ಏನದ ತೊಂಬ ಇಲ್ಲ ನೋಡ. ರಾಯಣ್ಣ ಜೈಲಿನಿಂದ ತಪ್ಪಿಸಿಕೊಂಡು ಬಂದ ಕುಲಕರ್ಣಿ ಮನೆಗೆ ನುಗ್ಗಿ ಇದನ್ ಮಾಡ್ತಾ ಇರೋ ಸನ್ನಿವೇಶ ನೋಡ್ತಾ ಇರಬಹುದು ಇಲ್ಲಿ. ನೋಡಿ ಫ್ರೆಂಡ್ಸ್, ಇದು ಯಾವ ದತ್ತುಪುತ್ರ ಮಲ್ಲ ಸರ್ಜ ವಶಕ್ಕೆ ಪಡೆಯುತ್ತಿರುವಂತಹ ದೃಶ್ಯಾವಳಿ ಇದು. ನೋಡ್ತಾ ಇರಬಹುದು ಇದರಲ್ಲಿ ಈ ಸನ್ನಿವೇಶ. ದತ್ತುಪುತ್ರ ಮಲ್ಲ ಸರ್ಜವನ್ನು ವಶಕ್ಕೆ ಪಡೆಯುತ್ತಿರುವಂತಹ ಸನ್ನಿವೇಶ ಇದು.
ಇಲ್ಲೊಂದು ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್, ಇದು ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗಡಿಗರು ತಮ್ಮ ಜೊತೆಗೆ ಮಲ್ಲಸರ್ಜನನ್ನು ಪಶ್ಚಿಮ ಘಟ್ಟದ ಮಧ್ಯದ ಬಂಡಿ ಬಡಗನಾಥ್ ಮಠಕ್ಕೆ ಕರೆದುಕೊಂಡು ಬಂದರು. ಶಾಂತಿನಾಥ್ ಮಹಾರಾಜರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಶ್ರೀಗಳು ಮಲ್ಲಸರ್ಜನನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಳ್ಳುತ್ತಿರುವಂತಹ ದೃಶ್ಯ ನೋಡಿದು. ಹಂಡಿ ಬಡಗನಾಥ್ ದೇವಸ್ಥಾನ ನೋಡಿ, ಅದಲ್ಲಿ ಮೇಲ್ ಕಾಣ್ತಾ ಇದೆ ನೋಡಿ. ಅದು ಬರೋದನ್ನೇ ಲೇಟ್ ಮಾಡಿ ಬಂದಿತ್ತು ನಾವು ನೋಡಾಕಿದಾನೆ ಇಲ್ಲಿ ರಾಕ್ ಗಾರ್ಡನ್ ಕ್ರಿ ನೋಡ್ತಾ ಇರ್ಬೋದು. ಒಂದೊಂದು ಸನ್ನಿವೇಶ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು. ಇಲ್ಲೊಂದು ಯಾವ್ದೋ ಐತಲ್ಲ ನೋಡಿ ಫ್ರೆಂಡ್ಸ್, ಇದು ಬಿಡಿ ಹಮಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕುತ್ತಿರುವಂತಹ ದೃಶ್ಯ ಇದು ನೋಡ್ಬೋದು ಇಲ್ಲಿ. ಎಲ್ಲಿ ಲೂಟಿ ಮಾಡಿದ್ರ ಕಾಗದ ಮತ್ತು ಕಚೇರಿಗೆಲ್ಲ ಸುಟ್ಟು ಹಾಕುತ್ತಿರುವಂತಹ ದೃಶ್ಯ ಇದು.
ನೋಡ್ಲಾ
ಮಾಯವಳ ಬಲಿದಾನ ಅಂತ ಅಂದ್ರ ಮಾಯವಳ ಬಲಿದಾನ ಅಂದ್ರ ಗುಂಡ ಹರಿಸ್ಕೊಂಡಾರ ಆಕಿನ. ಇಲ್ಲಿ ನೋಡ್ತಾ ಇರ್ಬೋದು, ಕಿಂಟಾಗಿಂತ ಮನೆಗೆ ಅಟ್ಯಾಕ್. ಡೋರಿ ಹಳ್ಳ, ಡೋರಿ ಹಳ್ಳ ಅಂತ ಇಲ್ಲೇ ಸಂಗೊಳ್ಳಿ ರಾಯಣ್ಣ ಅನ್ನ ಇದನ್ನ ಸೆರೆ ಹಿಡಿತಾರ ನೋಡಿ ಇಲ್ಲಿ. ಕುಂಡ್ರೆ ಅಲ್ಲೇ ಕುಂಡ್ರೆ, ಕುಂಡ್ರೆ ನೀನು ಮ್ಯಾಗ ಹತ್ತ, ಮ್ಯಾಗ ಹತ್ ನೀನು ಹತ್ ಮ್ಯಾಗಲ್ಲಿ ಕೆಳಗ್ ಕುಂಡ್ರ. ಹಾ ಅಲ್ಲೇ ಕುಂಡ್ರ. ಹಾ ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ, ಕಾಲು ಉದ್ದ ಬಿಡ,
ಅಂಗಿ ಚೆನ್ನಾಗಿ ಮಾಡ್ಕೊ. ಉದ್ದ್ ಬಿಡ್ಪಯ್ಯ ನೀನ್ ಕಾಲ.
ಚಿಂತೆ ಮಾಡಕತ್ತವ.
ಕಾಲ್ ಬಿಡು.
ಡೋರಿ ಹಳ್ಳ ಅಂತ ನೋಡಿ ಸ್ನೇಹಿತರೆ, ಇಲ್ಲೇ ರಾಯಣ್ಣನ ಸೆರೆ ಹಿಡಿದ ಡೋರಿ ಹಳ್ಳ ಇದು ನೋಡ್ಬೋದು. ಅದ ಎಷ್ಟ್ ರೊಕ್ಕ ಹೋಗುತ್ತಾರ ನೋಡಿ ಇಲ್ಲ. ಅಲ್ಲ ಹಳ್ಳ, ಹೊಳೆ ಅಲ್ಲ ಹಳ್ಳ, ಡೋರಿ ಹಳ್ಳ ಇದೆ. ಇಲ್ಲೇ ರಾಯಣ್ಣ ಹಿಡ್ದಾರ ನೋಡಿ, ಇಲ್ಲ ಹಿಡ್ದಿರುವಂತ ಸನ್ನಿವೇಶ ನೋಡಿದ್ದ ನೋಡಿ ಫ್ರೆಂಡ್ಸ್, ಇದು ಡೋರಿ ಹಳ್ಳ. ರಾಯಣ್ಣನನ್ನ ಇಲ್ಲೇ ಸೆರೆ ಹಿಡಿತಾರ.
ನೀವು ಬರ್ರಿ.
ಹೊಡಿ ಹೊಡಿ ಹೊಡಿನಿ.
ಇಲ್ಲಿ ಬಾ. ನೀ ಇಲ್ಲಿ ಬಾ.
ಹಾ.
ಹಾ, ಹೊಡಿ ಬಿಸ್ಲು.
ಹೊಡಿ.
ಗಪ್ಲಾ ಗಪ್ಲಾ.
ನೋಡಿ ಫ್ರೆಂಡ್ಸ್, ಇದೇ ಡೋರಿ ಹಳ್ಳ ಇದು. ಇಲ್ಲಿ ಸಂಗೊಳ್ಳಿ ರಾಯಣ್ಣ ಬಂಧಿಸಿರುವಂತ ದೃಶ್ಯ. ಕೋರ್ಟ್. ನ್ಯಾಯಾಲಯದಲ್ಲಿ ವಿಚಾರಣೆ, ರಾಯಣ್ಣ ಮತ್ತು ಅವರ ಸಂಗಡಿಗರನ್ನು ವಿಚಾರಣೆ ಮಾಡುತ್ತಿರುವಂತ ದೃಶ್ಯ ಇದು.
ಅವ್ರ ನ್ಯಾಯ ಕೇಳ್ತಾರ, ಅವ್ರ ನ್ಯಾಯ.
ಅಲ್ಲೆಲ್ಲ ಸಂಗೊಳ್ಳಿ ರಾಯಣ್ಣ ನೋಡಿ ನೋಡಲ್ಲಿ. ಅವ್ರ ಸಹಚರರು ಅವರೆಲ್ಲ ಅವ್ರಿಗೆ ಅಲ್ಲಿ ವಿಚಾರಣೆ ಮಾಡತ್ತಾರ. ಅವ್ರಿಗೆ
ಬ್ರಿಟಿಷರನ್ನ ಇದ್ರಲ್ಲ ಮತ್ತ. ಮತ್ತೆ ಬ್ರಿಟಿಷರನ್ನು
ವಿಚಾರಣೆ ಮಾಡತ್ತಾರ ಅವ್ರದ್ದು. ಈಗ ಅಲ್ಲಿ ವಿಚಾರಣೆ ಮಾಡಿಸ್ಕಾಸ ಆಮೇಲೆ ಅಲ್ಲಿ ಗಲ್ಲಿಗೇರಿಸ್ತಾರ. ಅಲ್ಲಿ ಅಲ್ಲಿ ಐತಿ.
ಅವ್ರನ್ನ ಅವ್ರನ್ನೇ ವಿಚಾರಣೆ ಮಾಡ್ತಾರ. ಬ್ರಿಟಿಷರ ಆಡಳಿತ.
ನೋಡಿ ಫ್ರೆಂಡ್ಸ್, ಇದು ಸಂಗೊಳ್ಳಿ ರಾಯಣ್ಣ ಅವರನ್ನ ಗಲ್ಲಿಗೇರಿಸಿರುವಂತಹ ದೃಶ್ಯ ನೋಡ್ತಾ ಇರ್ಬೋದು ನೀವು ಇಲ್ಲಿ.
ನಮ್ಮೂರ್ ಮಂದಿ ಮಳಿ ಬಂತ.
ಗಲ್ಲಿಗೇರಿಸುತ್ತಿರುವಂತಹ ಸನ್ನಿವೇಶ ನೋಡ್ತೀವಿ. ಸಂಗೊಳ್ಳಿ ರಾಯಣ್ಣ ನೋಡ್ಬೋದು, ಊರಿನ ಜನರೆಲ್ಲ ರೋಧಿಸುತ್ತಿರುವಂತಹ ನೋಡ್ಬೋದು ಇಲ್ಲಿ.
ಆಡಿಯೋನು.
ಎಲ್ಲಾರು ಹಳ್ಳಿಯ ಹೆಣ್ಣು ಮಕ್ಕಳಾತು, ಎಲ್ಲ ಪುರುಷರು ಎಲ್ಲರೂ ದುಃಖ ಪಡುತ್ತಿರುವಂತಹ ಸನ್ನಿವೇಶ ಇದು. ರಾಯಣ್ಣನ ಮತ್ತು ಸಂಗಡಿಗರನ್ನು ಗಲ್ಲಿಗೇರಿಸುತ್ತಿರುವಂತಹ ಸನ್ನಿವೇಶ. ಸಂಗೊಳ್ಳಿ ರಾಯಣ್ಣನಿಗೆ ಅಂತಿಮ ನಮನ ಸಲ್ಲಿಸುತ್ತಿರುವಂತಹ ದೃಶ್ಯ ಇದು. ಬೀಡಿ ತಾಲೂಕು ನನಗಡದಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗಡಿಗರನ್ನ ಗಲ್ಲಿಗೇರಿಸಿದ ನಂತರ ಅವನ ಸಮಾಧಿ ಮೇಲೆ ಸಸಿ ನೆಟ್ಟು ಅಂತಿಮ ನಮನ ಸಲ್ಲಿಸುತ್ತಿರುವಂತಹ ದೃಶ್ಯ ಇದು. ನೋಡ್ತಾ ಇರಬಹುದು ನೀವು ಇಲ್ಲಿ ಅಂತಿಮ ನಮನ ಸಲ್ಲಿಸುತ್ತಿರುವಂತಹ ದೃಶ್ಯ. ಮತ್ತು ರಾಯಣ್ಣನ ಸಮಾಧಿ ಸ್ಥಳದಲ್ಲಿ ಆಲದ ಮರವನ್ನು ನೆಡುತ್ತಿರುವ ಜನರು ನೋಡಬಹುದು ಇಲ್ಲಿ. ನೋಡಬಹುದು ಇಲ್ಲಿ. ಪಟ್ನ ಅಲ್ಲಿ ಹೋಗಿ ಕಸ ಬರ್ಬೇಕ. ಅಲ್ಲಿ ಅಲ್ಲೊಂದ್ ಮನೆ ಐತ್ಲ, ಅದನ್ನ ನೋಡ್ಲಿಲ್ಲ ನಾವ್ ಅದನ್ನ ಇಲ್ಲಿ.
ಸಂಗೊಳ್ಳಿ ರಾಯಣ್ಣನ ಗುಡಿ.
ಆಹಾ, ರಾಯಣ್ಣನ ಕಟ್ಟೆ, ರಾಯಣ್ಣನ ಕಟ್ಟೆ ಅಂತ ಗೊತ್ತೈತಿ. ಸಂಪಗಾಂವ್ ತಾಲೂಕಿನ ಸಂಗೊಳ್ಳಿ ಗ್ರಾಮದಲ್ಲಿ ಕೆಂಚಮ್ಮ ಮತ್ತು ಬಿಚ್ಚುಗತ್ತಿ ಚನ್ನಬಸಪ್ಪ ಮುಂತಾದವರು ಸಂಗೊಳ್ಳಿ ರಾಯಣ್ಣ ಕುಳಿತುಕೊಳ್ಳುತ್ತಿದ್ದ ಕಟ್ಟೆಗೆ ಸಂಗೊಳ್ಳಿ ರಾಯಣ್ಣ ಕಟ್ಟೆ ಎಂದು ನಾಮಕರಣ ಮಾಡಿದರು. ಇದ ಅಂದ್ರ ಅವ್ರ ತಾಯಿದು ನಾಮಕರಣ ಮಾಡಿರುವಂತ ಇದು ಕಟ್ಟೆ ಅಂತಾರ ನೋಡ್ರಿ ಇದಕ್ಕಿಲ್ಲಿ. ಮುಕ್ತಾಯ ಆಯ್ತ್ ನೋಡ್ರಪ್ಪ. ನೋಡಿ ಕಾಸ ಎಲ್ಲ ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್ ಅನ್ನತ್ತಿದ್ರಿ ನೋಡ್ರಿ, ಮುಗಿತ. ಇಲ್ಲ, ಒಮ್ಮೆ ಹೊರಗ ಹೋದ್ರ ಮುಗಿತವೇನ?
ಅಲ್ಲ, ಕುದ್ರಿ ಮ್ಯಾಗ ಹತ್ತಿದಾರ ನೋಡ್ರಿ.
ಹಾ ಹಾ ಒಮ್ಮೆ ಹೋಗಿ ಬಂದ್ರ ಮುಗಿತದ. ಏ ಕೊಡವಲ್ಲ ನೋಡ, ಇಲ್ಲ ಬಿಡುವಲ್ಲ ನೋಡ. ಹಾ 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 ಒಬ್ಬೊಬ್ಬರ ಹತ್ರ ಇಲ್ಲ, ಕುದುರೆ ಮೇಲೆ ಹತ್ತಾರಂತ ಗಪ್ಪರಿಪ್ಪ ಮಕ್ಕಳು. ಇಲ್ಲಿ ನೋಡ್ತಾ ಇರಬಹುದು, ಕುದುರೆ ಮೇಲೆ ಜಿಗಿದಾಡ್ತಾ ಹೊತ್ತಾವಂತ.